ಸ್ನೇಹ ಬೆಳೆಸ್ಕೊಂಡು ಎಲ್ಲ ಆಗುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ಬಂದಿದ್ದ. ಅವ್ನು ಮುಂದಿನ ದಿನಗಳು ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ನಮ್ಮ ಲೋಕಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಲೋಹಿತ್ ಲೋಕಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವನು ರಾಜಕೀಯ ರಾಜಕೀಯದಲ್ಲಿ ಮೊದಲು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಬಸವನಗುಡಿಗೆ, ಆಮೇಲೆ ಪೇರೆಂಟ್ಸ್ ಬಾಡಿಗೆ ಪ್ರಧಾನ ಕಾರ್ಯದರ್ಶಿಯಾಗಿದ್ದ. ಮುಂದಿನ ದಿನಗಳಲ್ಲಿ ಅವನಿಗೆ ಹೆಚ್ಚಿನ ಅವಕಾಶ ಬಂದು ಇನ್ನು ಮುಂದೆ ಚೆನ್ನಾಗಿ ಬೆಳೆಯುವಂಥ ಒಂದು ಅವಕಾಶ ಆಗಲಿ ಎಲ್ಲ. ಯಾಕೆ ಅಂದರೆ ಅವನು ಮೊದಲಿಂದ ಒಂದು ರಾಜಕಾರಣದಲ್ಲಿ ಒಂದು ಸ್ವಲ್ಪ ಒಳ್ಳೆಯ ಆಸಕ್ತಿ ವಹಿಸ್ಕೊಂಡು ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ಎಲ್ಲ ಸ್ನೇಹನ ಸ್ನೇಹ ಬೆಳೆಸ್ಕೊಂಡು ಎಲ್ಲ ಆಗುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಬಂದಿದ್ದ. ಅವ್ನು ಮುಂದಿನ ದಿನಗಳು ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ನಮ್ಮ ಯುವಕರ ಕಣ್ಮಣಿ ನಮ್ಮ ಲೋಕಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅವಕಾಶಗಳಾಗಿ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದೇ ನಮ್ಮ ಒಂದು ಕನಸು. ಅದನ್ನು ನನಸಾಗುವ ಕಾಲ ಬರ್ತಾ ಇದೆ. ಲೋಕಿ ಅಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ನೆಚ್ಚಿನ ಸ್ನೇಹಿತನಾದ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ನೆಚ್ಚಿನ ಜನನಾಯಕನಾದ P. Lohith ರವರು ಹುಟ್ಟಿದಬ್ಬ ಇವತ್ತು. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲ ಕೊಡಲಿ ಅಂತ ಇವತ್ತು ನಮ್ಮ ಸ್ನೇಹಿತರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ. ಪ್ರತಿ ವರ್ಷ ಇದೇ ರೀತಿ ಅವರು ಹುಟ್ಟಿದಬ್ಬನ ಆಚರಿಸ್ಕೊಳ್ಳಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅವಕಾಶ ಇದೆ. ಅವರು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ಇಷ್ಟೊತ್ತಿಗೆ ಅವರು ಅವಕಾಶ ಸಿಗಬೇಕಿತ್ತು. ಅದೆಲ್ಲ ಗೊತ್ತಿ ನಿಮ್ಗೆ ಗೊತ್ತಿರಬೇಕು. ಕೆಲವೊಂದೆಲ್ಲ ದೊಡ್ಡವರು ಡಿಸಿಷನ್ ತೊಗೊಳ್ಬೇಕು. ಬಟ್ ಕೆಲವು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅವರು ಚೆನ್ನಾಗಿ ಅಲ್ಲ, ಖಂಡಿತ ಅದು ಅದು ನಾವು ಮಾತಾಡೋಕ್ಕಾಗಲ್ಲ.
ಈ ವಿಚಾರ ಕೂಡ ಹೈಕಮಾಂಡ್ ವಿಚಾರನೇ ಬಂದಿರ್ತಾಗಲಿ.
ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವೆಲ್ಲ ಜೊತೇಲಿರ್ತೀವಿ. ಅವ್ರಿಗೆ ಚುನಾವಣೆಗೆ ಬಂದೇ ಬರ್ತಾರೆ.
ಲೋಕಿ ಅಣ್ಣವರು ತುಂಬ ಸಮಾಜ ಸೇವೆಯಲ್ಲಿ ತುಂಬ ಭಾಗವಹಿಸಿ ಇದು ಮಾಡಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಏನೇ ಒಂದು ಫೋನ್ ಹಾಕಿದ್ರು, ಯಾವುದೇ ಸಮಯದಲ್ಲಿ ಫೋನ್ ಹಾಕಿದ್ರು ಸಹ ಅವರು ನಮಗೆ ಏನೇ ಸಮಸ್ಯೆ ಇದ್ದರೂ ಸಹ ಸ್ಪಂದಿಸ್ತಾರೆ. ಇಂಥ ನಾಯಕರು ನಮಗೆ ಮುಂದಿನ ಇದಕ್ಕೆ ಎಲ್ಲರೂ ಸಪೋರ್ಟ್ ಸಪೋರ್ಟ್ ಮಾಡಬೇಕು. ಈ ಶುಭ ಅವರು ಹುಟ್ಟು ಹುಟ್ಟುಹಬ್ಬದ ಶುಭಾಶಯಗಳನ್ನು ಅದ್ಧೂರಿಯಾಗಿ ಇಲ್ಲಿ ಜನ ಸೇರಿ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅವರಿಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಅವರಿಗೆ ಹಾರೈಸ್ತೀನಿ.
ನಮ್ಮ ಜನಪ್ರಿಯ ನಾಯಕರು, ಕತ್ರಿಗುಪ್ಪೆ ವಾರ್ಡಿನ ಜಿ ಬಿ ಆಕಾಂಕ್ಷಿ ಆಗಿರುವಂಥ ಲೋಕೇಶ್ ಅಣ್ಣವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಈ ಭಾಗದಲ್ಲಿ ಒಳ್ಳೆ ರೀತಿ ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಇನ್ನಷ್ಟು ಅವರಿಗೆ ಆರೋಗ್ಯವನ್ನು ಆ ದೇವರು ಕರುಣಿಸಲಿ ಅಂತ ಹೇಳಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಗೆ ತುಂಬ ಪ್ರಿಯವಾದವರು, ನಮ್ಮ ಮಗನ ಸಮಾನ. ಅವರು ಯಾವ್ದಾನ ಒಂದು ವಾರ್ಡಿಗೆ ಅವರು ನಗರಸಭೆ ಸದಸ್ಯರಾಗಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ಅದಕ್ಕೆ ಇವತ್ತು ಬಂದು ವಿಶ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ.